ನೌಕಾಸೇನೆಯಿಂದ ದಾಳಿ ಶುರುವಾಗಿದೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಪಾಕಿಸ್ತಾನವನ್ನ ಗುರಿಯಾಗಿಸಿಕೊಂಡು ಹಲವು ದಾಳಿಯನ್ನ ಮಾಡಲಾಗ್ತಿದೆ. ಈಗಾಗಲೇ ಪಾಕಿಸ್ತಾನವನ್ನ ಗುರಿಯಾಗಿಸಿ ಐಎನ್ಎಸ್ ವಿಕ್ರಾಂತ್ನಿಂದ ದಾಳಿಯಾಗಿದೆ. ಭಾರತೀಯ ಸೇನೆ, ವಾಯುಸೇನೆಯ ಜೊತೆಗೆ ನೌಕಾಸೇನೆಯಿಂದಲೂ ಕೂಡ ಅಟ್ಯಾಕ್ ಆಗ್ತಿದೆ. ರಾತ್ರಿ ಐಎನ್ಎಸ್ ವಿಕ್ರಾಂತ್ನಿಂದ ಪಾಕಿಸ್ತಾನದ ಬಂದರು, ಕರಾಚಿಯ ಬಂದರು ಮಟಾಶ್ ಆಗಿತ್ತು. ಇದರ ಬೆನ್ನಲ್ಲೇ ಒಂದ್ಸಲ ಅಲ್ಲ, ಎರಡು ಸಲ ಅಲ್ಲ, ಮುಟ್ಟಿ ಮುಟ್ಟಿ ನೋಡ್ಕೊಂತಾನೆ ಇರಬೇಕು. ಸತತವಾಗಿ ಪಾಕಿಸ್ತಾನವನ್ನ ಗುರಿಯಾಗಿಸಿಕೊಂಡು ಹಲವು ದಾಳಿಯನ್ನ ಮಾಡಲಾಗ್ತಿದೆ. ಎಸ್, ಇನ್ನು ಆಪರೇಷನ್ ಸಿಂಧೂರ ತ್ರೀ ಶುರು ಮಾಡಿದೆ ಭಾರತೀಯ ಸೇನೆ. ಮತ್ತು ಮಹತ್ವ ಘಟ್ಟವನ್ನ ತಲುಪ್ತಾ ಇದೆ. Pakistan ಸೇನೆಯಿಂದ ಜಮ್ಮು ಏರ್ಪೋರ್ಟ್ ಮೇಲೆ ಡ್ರೋನ್ ದಾಳಿ ಆಗಿದೆ. ಎಲ್ಲಾ ಡ್ರೋನ್ಗಳನ್ನ ಹೊಡೆದು ಹೊಡೆದು ಬಿಸಾಕಿದೆ ನಮ್ಮ ಭಾರತೀಯ ಸೇನೆ. ಕುಪ್ವಾರದಲ್ಲಿ ಬೇಕು ಬೇಕಂತಾನೆ Pakistan ದಾಳಿ ಮಾಡ್ತಾ ಇದೆ. ಆದರೆ ಎಲ್ಲಾ ದಾಳಿಗಳಿಗೂ ಕೂಡ ಪ್ರತ್ಯುತ್ತರವನ್ನ ಭಾರತೀಯ ಸೇನೆ ಕೊಟ್ಟಿದೆ. ಅಂದ್ರೆ ಅವರೆಲ್ಲ ಅಟ್ಯಾಕ್ ಅನ್ನ ನಿಷ್ಕ್ರಿಯ ಮಾಡೋದು, ವಿಫಲ ಮಾಡುವಂತ ಕೆಲಸ ಆಗ್ತಾ ಇದೆ. ಇಡೀ ರಾತ್ರಿ ನಿಲ್ಸಿಲ್ಲ, ಒಂದಾದ್ಮೇಲೆ ಒಂದೊಂದು ಅವರ ಬತ್ತಳಿಕೆಯಲ್ಲಿರುವಂತ ಶಸ್ತ್ರಗಳನ್ನ ಪ್ರಯೋಗ ಮಾಡ್ತಾನೆ ಇದೆ Pakistan. ಆದ್ರೆ ಅವೆಲ್ಲದಕ್ಕೂ ಕೂಡ ಮಣ್ಣು ಮುಕ್ಕಿಸುವಂತ ಕೆಲಸ ನಮ್ಮ ಭಾರತೀಯ ಸೇನೆ ಮಾಡ್ತಾ ಇದೆ. ಡ್ರೋನ್ ದಾಳಿ ಮಾಡ್ತಾರಾ, ಹೊಡೆದು ಬಿಸಾಕು. ಇಲ್ಲ ಇನ್ನೇನೋ ಮಿಸೈಲ್ ಕ್ಷಿಪಣಿಗಳ ಪ್ರಯತ್ನ ಮಾಡ್ತಾರಾ, ಅದನ್ನು ಆಕಾಶದಲ್ಲಿ ಹೊಡೆದು ಬಿಸಾಕುವಂತ ಕೆಲಸ ಆಗ್ತೇನು. ಇನ್ನು ಕಾಶ್ಮೀರದಿಂದ ಸದ್ಯ ಜಮ್ಮುವಿನಲ್ಲಿ ಪರಿಸ್ಥಿತಿ ನೋಡೋದಕ್ಕೆ ಹೊರಟಿದ್ದಾರೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳು. ಪಾಕ್ ಪ್ರಧಾನಿ ದೇಶದಿಂದ ಪಲಾಯನ ಮಾಡಿಬಿಟ್ಟಿದ್ದಾರೆ. ಈ ವಾತಾವರಣದ ಬೆನ್ನಲ್ಲೇ ಫುಲ್ ಟಾಟಾ ಬಾಯ್ ಬಾಯ್. ಸೇನೆ ಮೇಲೆ ನಂಬಿಕೆ ಇಟ್ಟು ಜಮ್ಮುವಿಗೆ ಹೊರಟಿದ್ದಾರೆ ಈಗ ಸಿಎಂ ಒಮರ್ ಅಬ್ದುಲ್ ಅವರು, ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳು. ಸೇನೆ ಮೇಲೆ ಇದಕ್ಕಿಂತ ಅಂದ್ರೆ ನಮ್ಗೆ ನಂಬಿಕೆ ಇದೆ ಅನ್ನೋ ನಿಟ್ಟಿನಲ್ಲೇನೆ ಜಮ್ಮು ಕಾಶ್ಮೀರದಿಂದ ಜಮ್ಮುವಿಗೆ ಹೊರಟಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ, ಸದ್ಯದ ಪರಿಸ್ಥಿತಿಯನ್ನ ನೋಡೋದಕ್ಕೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳು ಹೊರಟಿದ್ದಾರೆ. ಜೊತೆಯಲ್ಲಿ ಪಾಕಿಸ್ತಾನದ ಅಂದ್ರೆ ನಮ್ಮ ಕಡೆ ನೋಡಿ, ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳು ನಮ್ಮ ಸೇನೆ ಮೇಲೆ ನಂಬಿಕೆ ಇಟ್ಟು ಇಂಥ ಅಘೋಷಿತ ಯುದ್ಧದ ವಾತಾವರಣದಲ್ಲೂ ಕೂಡ ಅಲ್ಲಿನ ಪರಿಸ್ಥಿತಿ ನೋಡೋದಕ್ಕೂ ಹೋಗ್ತಿದ್ದಾರೆ. ಆದ್ರೆ ಪಾಕಿಸ್ತಾನಕ್ಕೆ ಇಡೀ ಪಾಕಿಸ್ತಾನನೇ ಹೊತ್ತಿ ಉರಿತಾ ಇದ್ರೆ ಅಲ್ಲಿನ ಪ್ರಧಾನಿ ಕಾಲ್ ಕಿತ್ತಿದ್ದಾನೆ, ದೇಶದಿಂದ ಓಡ್ ಹೋಗ್ಬಿಟ್ಟಿದ್ದಾನೆ, ಕಣ್ಣಿಗೆ ಕಾಣಿಸ್ತಿಲ್ಲ. ನಿತ್ತು ಒಂದಿಷ್ಟು ಧೈರ್ಯ ಹೇಳ್ಬೇಕಾದವನೇ ಫುಲ್ ಮಿಸ್ಸಿಂಗು.